ಯಾರು ಇಬ್ಬರಲ್ಲಿ ಯಾರೋ ಒಬ್ರು.
ಸುನಿಲ್.
ಈಗ ನೀವು ಇನ್ಚಾರ್ಜಾ ಅವ್ರಿಲ್ದಾಗ? ಆಯ್ತು ಇವ್ರು ಸುನಿಲ್ ಅಂತ.
ಸರ್, ಅವ್ರ ಹೆಸರು ಬೇಕು, ಅವರೇ ಧಮಕಿ ಹಾಕ್ತಾರೆ.
ಸರ್, ಅವ್ರು ಸರ್ ಗಲಾಟೆ ಮಾಡಿರೋದು.
ಮೇಡಮ್ ಅಂತ ಹೇಳ್ತಾವ್ರಲ್ಲ,
ಇವರಾ?
ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ, ಅವ್ರ ಹೆಸರು.
ಹೌದು, Chikkaballapur ಜಿಲ್ಲಾ ಕೇಂದ್ರವಾಗಿ ಬೆಳೆದಂತೆ ಹರಿದು ಬರುವ ಜನಸಂಖ್ಯೆ, ವಾಹನಗಳ ಸಂಚಾರವೂ ಬೆಳೆಯತೊಡಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಅಂಗಡಿ ಮುಗ್ಗಟ್ಟುಗಳು ಹೆಚ್ಚಾಗುತ್ತಾ ಬಂದಿವೆ. ಮೊದಲಿದ್ದ ಶೆಟ್ಟರ ಅಂಗಡಿ ಶೀಟ್ಗಳ ಶಾಪ್ಗಳಿಗೆ ಪರ್ಯಾಯವಾಗಿ ಮಾಲ್ಗಳು ದಂಗುಡಿ ಇಟ್ಟಿವೆ. ಕಾರ್ಪೊರೇಟ್ ಕಂಪನಿಗಳು ಓಪನ್ ಆಗುತ್ತಿವೆ. ಹೊರ ರಾಜ್ಯದ ಬಿಸಿನೆಸ್ ಕಂಪನಿಗಳು ಬಂದು ಬಿಟ್ಟಿವೆ. ಮುಂಬೈ ಮೂಲದ ಡಿಮಾರ್ಟ್ Chikkaballapur ಹೊರವಲಯ ಹೊನ್ನೇನಹಳ್ಳಿ ಬಳಿ ಪ್ರಾರಂಭವಾಗಿದೆ. ಡಿಮಾರ್ಟ್ ಪ್ರಾರಂಭವಾದಾಗಿನಿಂದಲೂ ಏನಾದರೊಂದು ಕಿರಿಕ್ ಮಾಡಿಕೊಳ್ಳುತ್ತಾ ಗ್ರಾಹಕರ ಜೊತೆ ದಂಗಲ್ ಎಬ್ಬಿಸಿಕೊಳ್ಳುತ್ತಿದೆ. ಇಲ್ಲಿ ಖರೀದಿಸಿದ ಸಾಮಗ್ರಿಗಳು ಮುಗ್ಗುಲು ಹಿಡಿದು ಉಳು ಬಿದ್ದಿದ್ದ ಡ್ರೈ ಫ್ರೂಟ್ಸ್ ಕೊಂಡ ಗ್ರಾಹಕನೊಬ್ಬ ದೊಡ್ಡ ಜಗಳವೇ ಮಾಡಿದ್ದ ಪ್ರಸಂಗ ಇನ್ನು ಕಣ್ಣ ಮುಂದೆ ಇರುವಾಗಲೇ ಕೇವಲ ಖಾಲಿ ಕವರ್ಗಾಗಿ ಗ್ರಾಹಕರ ಜೊತೆ ಕಿರಿಕ್ ಮಾಡಿಕೊಂಡ ಡಿಮಾರ್ಟ್ ಮರ್ಯಾದೆ ಇದೀಗ ಬೀದಿಗೆ ಬಿದ್ದಿದೆ.
ನಾನು ಹೇಳಿದ್ರೆ ಐಡಿ ತೋರಿಸಿದ ತಕ್ಷಣ
ಜೊತೆನಲ್ಲಿ ತೋರಿಸಿದ್ರಪ್ಪ? ನಿಮ್ ಜೊತೆನಲ್ಲಿ ಒಬ್ಬ ಗುಂಡ ನಿಂತಿದ್ನಲ್ಲ, ಅವ್ರು ತೋರಿಸಿದ್ರ?
ಗೂಂಡ ಯಾರು ಇಲ್ಲ ಸರ್.
ಮತ್ತೆ ಯಾಕೆ ತೋರಿಸ್ಲಿಲ್ಲ? ಐಡಿ ಯಾಕೆ ತೋರಿಸ್ಲಿಲ್ಲ? ಹೆಸರು ಯಾಕೆ ಹೇಳಲಿಲ್ಲ? ಹಾಗಾದ್ರೆ ಏನ್ ಮಾಡ್ತಾ ಇದೀರಿ ಡಿಮಾರ್ಟ್ ಅಲ್ಲಿ?
ಇವಾಗ ನೀವು ಕನ್ಸರ್ನ್ ಯಾರು ರೂಲ್ ಪ್ರಕಾರ ತಗೊಂಡಿದ್ರೆ ಕವರ್ ಕೊಟ್ಟಿದ್ದೀವಲ್ಲ ಸರ್, ಅದು ಆಸ್ ಪರ್ ನಾವು ಕೊಡಲ್ಲ. ಆಕ್ಚುಲಿ ಕೇಳಿದ್ರೆ ಕೊಟ್ಟಿದ್ದೀವಿ ತಾನೆ.
ನಾವು ಕೇಳಿರೋದು ಕೊಟ್ಟಿರೋದಲ್ಲ, ಪ್ಯಾಕೆಟ್ಗಳು ಒಡೆದೋಗಿದಾವ್ರಿ. ಜೀರಿಗೆ ಪ್ಯಾಕೆಟ್, ಬೆಲ್ಲ ಪ್ಯಾಕೆಟ್, ಉದ್ದಿನಬೇಳೆ ಪ್ಯಾಕೆಟ್, ಎಲ್ಲ ಪ್ಯಾಕೆಟ್ ಒಡೆದೋಗಿದಾವೆ.
ಹೊಡೆದು
ಅದಕ್ಕೆ ಹಾಕೋಬೇಕಾಗಿರೋದು ನೀವೇನ್ ಮಾಡ್ತೀರಿ? ಇವಾಗೇನೋ ನಾವು ಕೇಳಿದ್ವಿ ಅಂತ ನಾವು ಕೊಟ್ಟಿದ್ದೀವಿ ಸರ್ ಅಂತ ಹೇಳಿ. ಯಾರ್ ಜವಾಬ್ದಾರಿ ಪ್ಯಾಕೆಟ್ ಹೊಡೆದೋದ್ಮೇಲೆ ಅದನ್ನ ಸೇಫ್ಟಿ ಮಾಡ್ಕೊಡೋದು?
ಅದು ಬಯೋಡಿಗ್ರಿ ಕವರ್ ಸರ್, ನಿಮಗೆ ಗೊತ್ತಲ್ಲ,
ಆಯ್ತು, ಯಾರ್ ಜವಾಬ್ದಾರಿ? ಪ್ಯಾಕೆಟ್ ಹೊಡೆದೋಗಿದ್ರೆ ಮಾಡ್ಕೊಡೋದು ಯಾರ್ ಜವಾಬ್ದಾರಿ?
ನಮ್ಮ ಜವಾಬ್ದಾರಿ.
ಮತ್ತೆ who will do that? Who can do that?
ಎಲ್ರಿಗೂ
Then why you not do? ಯಾಕೆ ಮಾಡ್ಲಿಲ್ಲ?
ಮಾಡಿ ಕೊಟ್ಟಿದ್ದೀವಲ್ಲ ಸರ್, ಇನ್ನೂ
ಮಾಡ್ಲಿಲ್ವಲ್ರಿ? ಇನ್ನೂ 3 ಪ್ಯಾಕೆಟ್ ಹಂಗೆ ಇದೆ, ತೋರಿಸ್ತೀನಿ ತೋರಿಸ್ತೀನಿ.
ಎಲ್ಲಿದೆ ಸರ್? ಎಲ್ಲಿ ನೀವು?
ಇನ್ನೂ ಇದೆ, ಅಲ್ಲೇ ಒಳಗಡೆ ಇದೆ. ನಿಮ್ಮ ಬಿಲ್ಲಿಂಗ್ ಸೆಕ್ಷನ್ ಅಲ್ಲಿ ಎಲ್ಲಿ ಮೆಜರ್ ಆಯ್ತಲ್ಲ, ಅಲ್ಲೇ ಪ್ಯಾಕೆಟ್ ಹೊಡೆದೋಯ್ತು.
ಸರ್, ನಾನು ಬಂದ್ಮೇಲೆ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ನೀವು ಸುಮ್ಮನೆ ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ.
ಇಲ್ಲ, ನ್ಯೂಸೆನ್ಸ್ ನಾನೆಲ್ಲ ಮಾಡ್ತಾ ಇರೋದು.
ಇಲ್ಲ ಇಲ್ಲ ಸರ್, ನೀವು ಮಾಡ್ತಾ ಇರೋದು.
ನನಗೆ ಫ್ಲೈಟ್ ಮಿಸ್ ಆಗಿ ನಾನು ಒದ್ದಾಡ್ತಾ ಇರೋದು. ನನಗೆ ನ್ಯೂಸೆನ್ಸ್ ಮಾಡ್ಬೇಕಾದ ಅನಿವಾರ್ಯತೆನೇ ಇಲ್ಲ ನನಗಿಲ್ಲಿ. ಬಟ್
ಕೋಟ್ಯಾಂತರ ರೂಪಾಯಿ ವ್ಯಾಪಾರ ವಹಿವಾಟು ಮಾಡೋ ಡಿಮಾರ್ಟ್ನಲ್ಲಿ ಸಿಬ್ಬಂದಿಗಳ ಬೇಜವಾಬ್ದಾರಿತನದಿಂದ ತನ್ನ ಮರ್ಯಾದೆಯನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದು ತಲುಪಿದೆ. Chikkaballapur ನಗರದಲ್ಲಿರುವ ಡಿಮಾರ್ಟ್ನಲ್ಲಿ ಗ್ರಾಹಕರೊಬ್ಬರು 23,000 ರು ಬೆಲೆ ಬಾಳುವ ಪದಾರ್ಥಗಳನ್ನು ಖರೀದಿ ಮಾಡಿ ಬಿಲ್ ಪಾವತಿಸಿದ್ದರೂ ಯಾವುದೋ ಒಂದು ಸಾಮಗ್ರಿ ತುಂಬಿದ ಕವರ್ ಡ್ಯಾಮೇಜ್ ಆದ ಹಿನ್ನೆಲೆ ಗ್ರಾಹಕರು ಒಂದು ಎಕ್ಸ್ಟ್ರಾ ಕವರ್ ಕೇಳಿದ್ದಾರೆ. ಈ ವೇಳೆ ಕಿರಿಕ್ ತೆಗೆದ ಸಿಬ್ಬಂದಿ ಗುಂಪು ಕಟ್ಟಿಕೊಂಡು ಗ್ರಾಹಕರಿಗೆ ಬೆದರಿಕೆ ಹಾಕಿರುವ ಪ್ರಕರಣ ನಡೆದಿದೆ.
ವರೆಗೆ ಡಿಮಾರ್ಟ್ ಒಳಗಡೆ ಬಂದೆ. ಫ್ಯಾಮಿಲಿ ಬಂದು ಸುಮಾರು 23,000 ರೂಪಾಯಿಂದ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಬಿಲ್ಲು ಆಯ್ತು, ಬಿಲ್ಲು ಕೊಟ್ಬಿಟ್ಟೆ.
ಬಿಲ್ಲು ಪೇಮೆಂಟ್ ಆಯ್ತು. ಬಿಲ್ಲು ಪೇಮೆಂಟ್ ಆದ್ಮೇಲೆ ಪ್ಯಾಕೆಟ್ಸ್ ಒಂದೆರಡು ಮೂರು ಒಡೆದೋಗಿತ್ತು. ಆ ಒಡೆದೋಗಿರೋ ಪ್ಯಾಕೆಟ್ಸ್ಗೆ ಎಕ್ಸ್ಟ್ರಾ ಕವರ್ ಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಎಕ್ಸ್ಟ್ರಾ ಕವರ್ ಹಾಕೊಡಿದ್ರೆ ಎಕ್ಸ್ಟ್ರಾ ಕವರ್ ಕೊಡೋದಿಲ್ಲ ಅಂತ ಗಲಾಟೆ ಶುರು ಮಾಡಿದ್ರು. ಆಯ್ತು, ಕೊಡೋದಿಲ್ವಲ್ಲ, ನೀವೇ ಹಾಕೊಡಿ ನನಗೆ ಆ ಪ್ಯಾಕೆಟ್ಸ್ಗೆ, ಇಲ್ಲ ಅಂದ್ರೆ ಗ್ರೈನ್ಸ್, ಫುಡ್ ಗ್ರೈನ್ಸ್ ಹಾಳಾಗೋಗುತ್ತೆ, ನೀವೇ ಹಾಕೊಡಿ ಅಂದ್ರೆ ನಾವೆಲ್ಲದಕ್ಕೂ ಹಾಕೊಡಕ್ಕಾಗಲ್ಲ ಅಂದ್ರು. ಆಯ್ತು, ನಾವ್ ಹಾಕೊಂತೀವಿ, ನಮ್ಗೆ ಎಕ್ಸ್ಟ್ರಾ ಕವರ್ಸ್ ಕೊಡಿ ಅಂತಂದ್ರೆ ಒಂದು 10 ಜನ ಗ್ಯಾದರಿಂಗ್ ಆಗೋದ್ರು. 10 ಜನ ಗ್ಯಾದರಿಂಗ್ ಆಗ್ಬಿಟ್ಟು ನಮ್ಮ ಮೇಲೆ ಇಲ್ಲಿ ಏನು ಒಬ್ಬೊಬ್ರು ಒಂದೊಂದು ಮಾತಾಡೋದಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಫ್ಯಾಮಿಲಿ ಇದೀವಿ ನಾವು. ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಸರ್ ನನಗೆ ಎಕ್ಸ್ಟ್ರಾ ಕವರ್ ಕೊಡಿ, ಇಲ್ಲ ಅದಕ್ಕೆ ಬಿಲ್ ಮಾಡಿ, ಬೇಕಾದ್ರೆ ಆ ಎಕ್ಸ್ಟ್ರಾ ಕವರ್ಸ್ಗೆ ಬಿಲ್ ಮಾಡಿ ಅಂತ ಕೂಡ ಕೇಳ್ಕೊಂತ ಇದ್ದೀನಿ. ಇಲ್ಲ ಸರ್, ನಾನು ಬಿಲ್ ಮಾಡಕ್ ಬರಲ್ಲ, ಎಕ್ಸ್ಟ್ರಾ ಕವರ್ ಕೊಡಕ್ ಬರಲ್ಲ ಅಂತ ಗಲಾಟೆ ಶುರು ಮಾಡಿದ್ರು. ಆಯ್ತಲ್ವಾ, ಕೊಡಕ್ ಬರಲ್ವಲ್ಲ, ನೀವು ಯಾರು ಎಂಪ್ಲಾಯಿ ಯಾರು ನೀವು ಅಂತ ಕೇಳಿದ್ರೆ, ನಾವ್ ಯಾರಾದ್ರೆ ನಿಮ್ಗೇನು, ನಾವು ತೋರ್ಸಲ್ಲ, ID ತೋರ್ಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ಧಮಕಿ ಹಾಕ್ತಾರೆ. ಇಲ್ಲಿ ಒಬ್ಬ ಎಂಪ್ಲಾಯಿ, ಕೆಲಸ ಮಾಡೋಂಥ ಎಂಪ್ಲಾಯಿ ಕನಿಷ್ಠ ಅವ್ರ ಹೆಸರನ್ನ ಹೇಳ್ಬೇಕಲ್ಲ, ಅಟ್ಲೀಸ್ಟ್ ಅವ್ರ ID produce ಮಾಡ್ಬೇಕಲ್ಲ. ಆಮೇಲೆ ಸುನೀಲ್ ಅನ್ನೋರು ಯಾರೋ ಇನ್ನೊಬ್ರು ಬಂದ್ರು, ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್ ಅಂತ ಕನ್ವಿನ್ಸ್ ಮಾಡಕ್ ಬಂದ್ರೆ ಹೊರತು ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿಲ್ಲ. ನನಗೆ ಸುಮಾರು 2.5 ಗಂಟೆ ನನ್ನನ್ನ ಇಲ್ಲಿ ಡಿಮಾರ್ಟ್ ಒಳಗಡೆ ಅನ್ಯಾಯವಾಗಿ ನನ್ನ ಟೈಮ್ ವೇಸ್ಟ್ ಮಾಡಿದ್ದಾರೆ. ಜೊತೆಗೆ ನನ್ನ ಫುಡ್ ಗ್ರೈನ್ಸ್ ನ, ಹಾಳಾಗೋಗಿರೋ ಫುಡ್ ಗ್ರೈನ್ಸ್ ನ ಸೇಫ್ಟಿ ಮಾಡಿಕೊಟ್ಟಿಲ್ಲ. ಇದು ಡಿಮಾರ್ಟ್ ನ ಸಮಸ್ಯೆ ಆಗಿರ್ತಕ್ಕಂಥದ್ದು.
ಮಾರಾಟ ಸಿಬ್ಬಂದಿ ಗುಂಪು ಕಟ್ಟಿಕೊಂಡು ಒಂದಾಗುತ್ತಿದ್ದಂತೆ ಎಚ್ಚೆತ್ತ ಗ್ರಾಹಕ 112ಗೆ ಕರೆ ಮಾಡಿ ದೂರು ದಾಖಲಿಸಿದ್ದಾರೆ. ಅಲ್ಲದೆ ಫುಡ್ ಸೇಫ್ಟಿ ಇಲಾಖೆಗೂ ಪ್ರಕರಣ ದಾಖಲಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಹಾಗೂ ಫುಡ್ ಸೇಫ್ಟಿ ಇಲಾಖೆ ಅಧಿಕಾರಿಗಳು ಡಿಮಾರ್ಟ್ ಸಿಬ್ಬಂದಿ ಕೇರ್ ಮಾಡದೆ ನಾನು ಆಹಾರ ಇಲಾಖೆ ತನಿಖೆ ಅಧಿಕಾರಿ ಬಂದಿದ್ದೇನೆ, ನಿಮ್ಮ ಐಡೆಂಟಿಟಿ ಕಾರ್ಡ್ ತೋರಿಸ್ರಯ್ಯ ಅಂತ ಆಹಾರ ಇಲಾಖೆ ಇನ್ಸ್ಪೆಕ್ಟರ್ ಡಾಕ್ಟರ್ ಅಂಬಿಕಾಗೂ ಗುರುತಿನ ಚೀಟಿ ತೋರಿಸದೆ ದರ್ಪ ತೋರಿದ್ದಾರೆ.
ಫುಡ್ ಲೈಸೆನ್ಸ್ ಕೊಟ್ಟಿರೋದು ನಿಜಾನೇ. ಆಗ ಆದರೆ ನಾನೀಗ ಒಂದು ಕೆಲವೊಂದು 15 ದಿವಸದಿಂದ ನಾನೀಗ ಫುಡ್ ಸೇಫ್ಟಿ ಇನ್ಚಾರ್ಜ್ ತೊಗೊಂಡಿದ್ದೀನಿ. ಅವ್ರೇನು ಡಿಸ್ಪ್ಲೇ ಮಾಡಬೇಕಾಗಿತ್ತು ಎಲ್ಲ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಾಗಿರ್ಬೋದು, ಯಾವುದೇ ಮಾಲ್ ಆಗಿರ್ಬೋದು, ಜನಗಳಿಗೆ ಇಲ್ಲಿ ಬರುವಂಥ ಸಾರ್ವಜನಿಕರಿಗೆ ಕಾಣೋ ರೀತಿ ಅವರು ಡಿಸ್ಪ್ಲೇ ಮಾಡಬೇಕು. ಅದು ಅವರ ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ಇದರಲ್ಲಿ ನುಣುಚ್ಕೊಳೋದಾಗ್ಲಿ ಅಥವಾ ಜಾರ್ಕೊಳೋದಾಗ್ಲಿ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಈ ರೀತಿ ಮತ್ತೇನಾದರೂ ಇದಾಯಿತು ಅಂದರೆ ನಾವು ಸೀರಿಯಸ್ ಕ್ರಮ ಕೈಗೊಳ್ತೀವಿ. ಈಗಲೂ ಕೂಡ ನಾವು ಬಿಡೋದಿಲ್ಲ. ಈಗೇನು ಗ್ರಾಹಕರಿಂದ ನಮಗೆ ಕಂಪ್ಲೇಂಟ್ ಬಂದಿದೆ, ಅವ್ರೇನು ದೂರನ್ನು ಕೊಟ್ಟಿದ್ದಾರೆ, ಇದ್ರ ಮೇಲೆ ಆ ನಿಟ್ಟಿನಲ್ಲಿ ನಾವು ಅವ್ರ ಮೇಲೆ ಕಡ್ಡಾಯವಾಗಿ ನಾವು ಕ್ರಮ ಜರುಗಿಸ್ತೀವಿ.
KS Narayanaswamy, ENewsTV, Chikkaballapur.